ಅಂತ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ? ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅರ್ಜಿ ಏನಾದ್ರು ಹಾಕ್ತಾ ಇದ್ದೀರಾ ಅಂತ?
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್, ಇತ್ತೀಚೆಗೆ ದರ್ಶನ್ ಅವರಿಗೆ Ambareesh ಅವರು ಇಷ್ಟಪಟ್ಟಂತ ವಾಚ್.
ಇದೆಲ್ಲ ನಾನು ಪರ್ಸನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು.
ಅಂತ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ? ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅರ್ಜಿ ಏನಾದ್ರು ಹಾಕ್ತಾ ಇದ್ದೀರಾ ಅಂತ?
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್, ಇತ್ತೀಚೆಗೆ ದರ್ಶನ್ ಅವರಿಗೆ Ambareesh ಅವರು ಇಷ್ಟಪಟ್ಟಂತ ವಾಚ್.
ಇದೆಲ್ಲ ನಾನು ಪರ್ಸನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು.